ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರಿಗೂ ಸಹ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ನಮ್ಮ ಎಲ್ಲರಿಗೂ, ಸಾಯಿ ಕುಟುಂಬದ ಎಲ್ಲ ಸದಸ್ಯರಿಗೂ, ಹಾಗೆ ಎಲ್ಲರಿಗೂ ಕೂಡ ಸರ್ವರಿಗೂ ಆದರದ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಸ್ನೇಹಿತರೆ, ಬಾಬಾರವರನ್ನು ಈಗ ನೀವು ನಂಬ್ತಾ ಇದ್ದೀರಿ, ಪೂಜಿಸ್ತಾ ಇದ್ದೀರಿ ಅಲ್ವಾ? ಹಾಗಾದರೆ ಬಾಬಾರವರ ಈ ದಿವ್ಯ ಪವಾಡವನ್ನು ಕೇಳ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಹೊಸದೊಂದು ಅನುಭವ, ಹಾಗೆ ಹೊಸ ವರ್ಷದ ಶುರು ಇದೆಯಲ್ಲ, ಅದು ಅತ್ಯಂತ ಶುಭಕರವಾಗಿರುತ್ತೆ. ಹಾಗೆ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ನೀವು ಒಂದು ಭರವಸೆ, ನಂಬಿಕೆಯೊಂದಿಗೆ ಸಾಕ್ತಾ ನಿಮ್ಮ ಜೀವನದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಗೆಹರಿಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಸ್ನೇಹಿತರೆ. ಆದರೆ ಬಾಬಾನಲ್ಲಿ ನೀವು ನಿಶ್ಚಲವಾದ ದೃಢತೆ ಇಡಬೇಕಾಗತ್ತೆ, ಭರವಸೆ ಇಡಬೇಕಾಗತ್ತೆ, ಹಾಗೆ ದಿಟ್ಟತನದ ಒಂದು ಭಕ್ತಿಯನ್ನು ಇಡಬೇಕಾಗತ್ತೆ. ನಿಮ್ಮ ಭಕ್ತಿ ಅಲುಗಾಡಬಾರ್ದು. ಇವತ್ತು ಬಾಬನ ಕಡೆ ನಿಮ್ಮ ಒಲವಿದ್ದಾಗ, ಬಾಬನನ್ನು ನಂಬಿ ನಡೀತಾ ಇರಬೇಕಾದ್ರೆ, ಮತ್ತೆ ಮಾರನೇ ದಿವಸ ಯಾರೋ ಏನೋ ಹೇಳಿದರು ಅಂತ ಹೇಳಿ ಅದು ಬದಲಾಗೋ ರೀತಿಯಲ್ಲಿ ನಿಮ್ಮ ದೃಢತೆ ಇರಬಾರ್ದು ಸ್ನೇಹಿತರೆ. ಅದು ಯಾವ ರೀತಿ ಇರಬೇಕು ಅಂದರೆ, ಯಾರು ಏನೇ ಹೇಳಿದರು ನನ್ನ ಬಾಬಾನೇ ನನಗೆಲ್ಲ, ನನ್ನ ಬಾಬಾನೇ ನನ್ನ ಸರ್ವಸ್ವ. ಹಾಲಲ್ಲಾದರೂ ಹಾಕಲಿ, ಮುಳ್ಳಲ್ಲಾದರೂ ಹಾಕಲಿ, ಕಲ್ಲಲ್ಲಾದರೂ ಹಾಕಲಿ, ಸಂತೋಷವಾಗಾದರೂ ಇಡಲಿ, ನೆಮ್ಮದಿಯಾಗಾದರೂ ಇಡಲಿ, ಎಲ್ಲೇ ಏನೇ ಮಾಡಿದ್ರು ಅವರೇ ನನ್ನ ಗುರಿ, ಅವರೇ ನನ್ನ ಜೀವನ, ಅವರೇ ನನ್ನ ಭವಿಷ್ಯ ಅನ್ನೋ ಹಾಗೆ ನಮ್ಮ ವಿಶ್ವಾಸ ಇದ್ದರೆ ಆ ವಿಶ್ವಾಸಕ್ಕೆ ತಕ್ಕ ಫಲಗಳು ಸಹ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈಗಾಗಲೇ ನಾವು ಬಾಬಾನ ವ್ರತ ಮಾಡ್ತಾ ಇದ್ವಿ, ಬಾಬಾ ನಡೆಗೆ ಸಾಕ್ತಾ ಇದ್ವಿ ತಾನೇ. ಯಾವುದೇ ಗುರುವೇ ನಮ್ಮ ಜೊತೆಗಿದ್ದಾರೆ ತಾನೇ. ಗುರುವೇ ನಮ್ಮ ಜೊತೆಗೆ ಈ ವರ್ಷ ಜೊತೆಯಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಜೊತೆಗಿದೆ ಅಂದರೆ ಖಂಡಿತವಾಗಿಯೂ ಈ ವರ್ಷ ಅಂತಲ್ಲ, ಪ್ರತಿ ವರ್ಷವೂ ನಮ್ಮ ಜೀವನದಲ್ಲಿ ಬರುವ ಎಲ್ಲ ವರ್ಷಗಳು ನಮಗೆ ಸುಖಮಯವಾಗೇ ಇರ್ತವೆ, ಸಂತೋಷವನ್ನೇ ತರ್ತವೆ. ಜೀವನ ಅಂದಮೇಲೆ ಕಷ್ಟಗಳು ಬರ್ತವೆ, ದುಃಖಗಳು ಬರ್ತವೆ, ಹಾಗೆ ಅದಕ್ಕೆ ತಕ್ಕಂತಹ ಒಳ್ಳೆಯ ರೀತಿಯ ಒಳ್ಳೆಯ ಕ್ಷಣಗಳು, ಸುಖಗಳು ಸಹ ನಾವು ಅನುಭವಿಸ್ತಾ ಹೋಗ್ತೀವಿ. ಈ ದಿನ ಕಷ್ಟ ಇದೆಯಾ, ಅದು ಮರುಕ್ಷಣ ಇರಲ್ಲ ಅಲ್ವಾ, ಅದಕ್ಕೊಂದು ಪರಿಹಾರ ಸಿಗುತ್ತೆ. ಈ ದಿನ ನಾವು ನೋವಲ್ಲಿ ಅನುಭವಿಸ್ತಾ ಇದ್ದೀವ, ನೋವನ್ನು ಅನುಭವಿಸ್ತಿದ್ವ, ಮರುದಿನ ಅದಕ್ಕೊಂದು ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಈ ಸಮಸ್ಯೆಗೆ ಪರಿಹಾರ ಕೊಡು ತಂದೆ ಅಂತ ಹೇಳಿ ನಾವು ಭಗವಂತನಲ್ಲಿ, ಬಾಬಾನಲ್ಲಿ ಅನವರತ ಪ್ರಾರ್ಥನೆ ಮಾಡ್ತಾ ಇರ್ತೀವಲ್ಲ, ಗುರುವೇ ನಮ್ಮ ಜೊತೆಗೆ ಸಾಕ್ತಾ ಇದ್ದಾರೆ ಅಂದರೆ ಅದಕ್ಕೆ ತಕ್ಕ ಫಲಗಳೇ ನಾವು ಸಿಗ್ತವೆ. ಅಂದರೆ ಈಗ ನಮ್ಮ ಭವಿಷ್ಯದಲ್ಲಿ ಗುರುಯೋಗ ಇದ್ದರೆ ನಾವೆಲ್ಲವನ್ನು ಪಡ್ಕೊಳ್ತೀವಿ ಅಂತ ಹೇಳಿ ಯಾವ ರೀತಿ ನಾವು ಭವಿಷ್ಯವನ್ನು ಕೇಳಿಸಿದಾಗ ಗೊತ್ತಾಗುತ್ತೋ ಅದೇ ರೀತಿ ಈಗ ನಾವು ಗುರುವಿನೆಡೆಗೆ ಸಾಕ್ತಾ ಇದ್ದೀವಿ. ಗುರುವೇ ನಮ್ಮ ಜೊತೆಗಿದ್ದಾರೆ ಅಂದರೆ ಗುರುಬಲ ನಮಗಿದ್ದ ಹಾಗೆ, ಗುರುವಿನ ಬಲವೇ ನಮ್ಮ ಜೊತೆಗಿದೆ ಅಂದಮೇಲೆ ನಾವು ಯಾವುದ್ರ ಬಗ್ಗೆನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡೋಣ, ಶ್ರದ್ಧೆ ಇಟ್ಟು ವಿಶ್ವಾಸವಿಟ್ಟು ನಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ನಾವು ಸಾಗಿಸ್ತಾ ಹೋಗೋಣ. ಈ ಕೆಲಸವನ್ನು ನಾವು ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಹೋಗ್ತೀವೋ ಅಷ್ಟೇ ಗುರುವು ನಮ್ಮ ಜೊತೆಗೆ ಒಲಿದು ನಾವು ಸಹ ನಮ್ಮ ಜೊತೆಗಿದ್ದು ನಮಗೇನೆಲ್ಲ ಬೇಕು ಅಂತ ಹೇಳಿ ನಾವು ಜೀವನದಲ್ಲಿ ಇಚ್ಛೆ ಪಡ್ತಾ ಇದ್ದೀವಲ್ಲ ಅವೆಲ್ಲವೂ ಸಿಗ್ತವೆ ಸ್ನೇಹಿತರೆ. ಅದು ಮದುವೆ ಇದಾಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು. ಸ್ನೇಹಿತರೆ, ಒಬ್ಬೊಬ್ಬರಿಗೆ ಮಕ್ಕಳಿದ್ದಾರೆ, ಒಬ್ಬೊಬ್ಬರಿಗೆ ಮಕ್ಕಳಿಲ್ಲ, ಆ ಸಮಸ್ಯೆ ಕಾಡ್ತಾ ಇದೆ. ಮಕ್ಕಳಿದ್ದವರಿಗೆ ಇಂಥ ಮಕ್ಕಳು ಯಾಕಪ್ಪ ಹುಟ್ಟಿದ್ರು, ನಮಗೆ ಮಕ್ಕಳು ಇಲ್ಲದೇ ಇದ್ದರೆ ಎಷ್ಟೋ ಚೆನ್ನಾಗಿತ್ತು ಅನ್ನೋ ಸಮಸ್ಯೆ ಕಾಡ್ತಾ ಇದೆ. ಹಾಗೆ ಕೆಲವರಿಗೆ ಒಳ್ಳೆಯ ಮಕ್ಕಳು ಸಿಕ್ಕರು ಅನ್ನೋ ಸಂತೃಪ್ತಿಯೂ ಇದೆ. ಹೀಗೆ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗೆ ಸಿಲುಕೇ ಇರ್ತಾನೆ ಮನುಷ್ಯ. ಯಾಕಂದರೆ ಮನುಷ್ಯ ತೃಪ್ತಿಯಿಂದ ಜೀವನ ನಡೆಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಮನುಷ್ಯನ ಕರ್ಮಗಳಿಗೆ ತಕ್ಕ ಫಲಗಳನ್ನು ಭಗವಂತ ಕೊಡ್ತಾ ಇರಬೇಕಾದ್ರೆ ಅದನ್ನು ನಾವು ಸಮ ಪ್ರಮಾಣವಾಗಿ ಸ್ವೀಕರಿಸ್ತಾ ಹೋಗ್ತೀವಿ. ಭಗವಂತ ನಿರಂತರವಾಗಿ ಕಷ್ಟಗಳನ್ನೇ ಕೊಡಲ್ಲ, ಸಮ ಪ್ರಮಾಣದಲ್ಲಿ ಕೊಡ್ತಾರೆ. ಮೊದಲು ಸುಖ ಅನುಭವಿಸೋ ಯೋಗ ಬಂದರೆ ನಂತರ ನಾವು ಅದರದ್ದು ದುಃಖ ಕರ್ಮಗಳ ಅನುಭವಿಸೋ ಯೋಗ ಸಿಗತ್ತೆ. ನಾವು ಅದನ್ನು ಮೊದಲೇ ತೀರ್ಮಾನ ಮಾಡ್ಕೊಂಡು ಬಂದಿರ್ತೀವಂತೆ. ಅಂದರೆ ನಾವು ಸತ್ತಾಗ ಭಗವಂತ ಕೇಳ್ತಾರಂತೆ ನಮಗೆ, ಏನಂತ ಕೇಳ್ತಾರೆ ಅಂದರೆ, ನೀನು ಪುಣ್ಯವನ್ನು ಮೊದಲು ಅನುಭವಿಸ್ಲಿಕ್ಕೆ ಇಷ್ಟಪಡ್ತೀಯೋ, ಕರ್ಮಗಳನ್ನು ಕೆಟ್ಟ ಪ್ರಾರಬ್ಧ ಕರ್ಮವನ್ನು ಕೆಟ್ಟ ಇಷ್ಟಪಡ್ತೀಯೋ ಅಂತ, ಅನುಭವಿಸ್ಲಿಕ್ಕೆ ಇಷ್ಟಪಡ್ತೀಯೋ ಅಂತ ಕೇಳಿದಾಗ ನಾವು ಸುಖಗಳನ್ನೇ ಅನುಭವಿಸ್ಲಿಕ್ಕೆ ಇಷ್ಟಪಡ್ತೀವಿ ಅಂದಾಗ ನಮಗೆ ಜೀವನದಲ್ಲಿ ಮೊದಲಿಂದನೂ ಸುಖ ಸಿಗುತ್ತೆ, ಅರ್ಧದಿಂದ ನಾವು ಕಷ್ಟ ಅನುಭವಿಸ್ಬೇಕಾಗತ್ತೆ. ಇಲ್ಲಪ್ಪ, ನಾನು ಮೊದಲು ಕಷ್ಟ ಅನುಭವಿಸೆ ಆಮೇಲೆ ಸುಖ ಅನುಭವಿಸ್ತೀನಿ ಅಂದಾಗ ನಾವು ಮೊದಲು ನಿರಂತರವಾದ ಕಷ್ಟಕ್ಕೆ ಸಿಲುಕ್ತೀವಿ. ನಂತರ ನಮ್ಮ ಜೀವನದಲ್ಲಿ ಒಂದೊಂದಾಗಿ ಕರ್ಮ ಕಳೀತಾ ಕಳೀತಾ ನಾವು ಸುಖವನ್ನು ಅನುಭವಿಸ್ತೀವಿ. ಅದ್ರ ಜೊತೆಗೆ ನಾವು ಮುಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳನ್ನು ತೆಗೆದುಕೊಂಡು ಬಂದಿದ್ರ ಜೊತೆಗೆ ನಾವು ಈ ಜನ್ಮದಲ್ಲೂ ಸಹ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ, ಒಳ್ಳೆಯ ಹೆಜ್ಜೆಗಳನ್ನು ಇಡ್ತಾ, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅದು ಪುಣ್ಯವಾಗಿ ಬದಲಾಗಿ ಬೇಗ ನಮ್ಮ ಪ್ರಾರಬ್ಧ ಕರ್ಮ ಅಳಿಯುತ್ತೆ. ಹಾಗೆ ನಮ್ಮ ಪುಣ್ಯ ವೃದ್ಧಿಯಾಗುತ್ತೆ, ನಮ್ಮ ಜೀವನ ಸಂತೋಷವಾಗಿರುತ್ತೆ ಸ್ನೇಹಿತರೆ. ಜೀವನದ ಸರಳವಾದ ವಾಸ್ತವ ಗುಟ್ಟಾಗಿದೆ. ಹಾಗಾಗಿ ಸ್ನೇಹಿತರೆ, ಯಾರೂ ಚಿಂತೆ ಮಾಡಬೇಕಾಗಿಲ್ಲ. ಹೊಸ ವರ್ಷ ನಮ್ಮೆಲ್ಲರ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರುವಂತೆ ಬಾಬಾ ಮಾಡೇ ಮಾಡ್ತಾರೆ, ಆ ಗುರುವು ಮಾಡೇ ಮಾಡ್ತಾರೆ. ಯಾಕಂದರೆ ಗುರುವಿನಲ್ಲಿರುವ ನಮ್ಮ ದೃಢ ವಿಶ್ವಾಸ ಬಹಳ ಅಚಲವಾಗಿದೆ ಅಲ್ವಾ? ಹಾಗಾಗಿ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಹಾಗಾಗಿ ಸ್ನೇಹಿತರೆ, ನಾವು ಯಾವುದೇ ರೀತಿಯಲ್ಲಿ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಬನ್ನಿ. ಹಾಗಾದರೆ ಈ ಪವಾಡಗಳನ್ನು, ಬಾಬಾರವರ ಈ ಲೀಲೆಗಳನ್ನು ಕೇಳೋದ್ರ ಮೂಲಕ ನಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಹೊಂದುತ್ತೆ ಸ್ನೇಹಿತರೆ. ಇವೆಲ್ಲ ಸತ್ಯ ಘಟನೆಗಳು, ಯಾವುವೂ ನಾ ಹೇಳೋ ಕಾಲ್ಪನಿಕ ಕಥೆಗಳಲ್ಲ ಇವೆಲ್ಲವೂ. ಇವೆಲ್ಲವಕ್ಕೂ ಒಂದು ಸತ್ಯ ಇದೆ. ಅಲ್ಲೊಂದು ಇದಕ್ಕೋಸ್ಕರ ಒಂದು ಸಾಕ್ಷಿ ಸಮೇತವಾಗಿ ಒಂದು ಪುಸ್ತಕವೇ ಹೊರಹೊಮ್ಮಿದೆ. ಆ ಪುಸ್ತಕದಲ್ಲಿ ತಮ್ಮ ತಮ್ಮ ಅನುಭವಗಳನ್ನು ಅವರು ಬರೆದು ಸ್ವತಃ ತಮ್ಮ ಕೈಯಾರೆ ಹೇಳಿ ಬರೆಸಿ ಅದು ಒಂದು ಪುಸ್ತಕದ ರೂಪದಲ್ಲಿ ಹೊರಹೊಮ್ಮಿದೆ. ಇದೇ ರೀತಿ ಸಾಯಿ ಲೀಲೆ, ಸಾಯಿಯ ದಿವ್ಯ ಲೀಲೆಗಳು ಪವಾಡಗಳ ರೂಪದಲ್ಲಿ ಈ ಪುಸ್ತಕ ಹೊರಹೊಮ್ಮಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪವಾಡಗಳನ್ನು ಏನು ಲೀಲೆಗಳನ್ನು ಕೇಳ್ತಿದ್ದೀವಿ, ಇವೆಲ್ಲ ಸತ್ಯವಾದವು. ಈಗ ನಿಮ್ಮ ಜೀವನದಲ್ಲಿ ಬಾಬಾರವರು ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಪವಾಡಗಳಾಗ್ತವಲ್ಲ, ಅದು ಸಹ ಬರೆದ್ರೆ ಒಂದು ಪುಸ್ತಕವೇ ಆಗತ್ತಲ್ಲ. ಆ ರೀತಿ ಸ್ನೇಹಿತರೆ, ಇಲ್ಲಿ ಏನಪ್ಪ ಅಂದರೆ ನಂಬಿಕೆಗೆ ಅನುಸಾರವಾಗಿ ನಮಗೆ ಪ್ರತಿಫಲಗಳು ಸಿಗ್ತಾ ಹೋಗ್ತವೆ. ನಂಬಿಕೆ ಇಲ್ವಾ? ಸರಿ, ನಂಬಿಕೆ ಇಲ್ಲದ ಜೀವನ ಅದು ಅದೇ ರೀತಿಯ ಫಲಗಳನ್ನು ಕೊಡುತ್ತೆ. ನಾವು ಏನನ್ನಾದರೂ ನಂಬಿ, ದೃಢವಾಗಿ ನಂಬಿ ಗುರುವಿನಲ್ಲಿ ಬಲವಾದ ಒಂದು ವಿಶ್ವಾಸ ಬಿಟ್ಟು ಸಾಕ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ನವೀನ್ ಅನ್ನೋರ ಜೀವನದಲ್ಲಿ ಬಾಬಾ ಯಾವ ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡಿದರು ಅಂತ ಹೇಳಿ ತಿಳ್ಕೊಳ್ಳೋಣ. ಇದರಿಂದ ಈ ಪವಾಡಗಳನ್ನು, ಲೀಲೆಗಳನ್ನು ಕೇಳೋದ್ರಿಂದಲೂ ಬಾಬಾ ಹೇಳಿದ್ದಾರೆ, ನಮ್ಮ ಕರ್ಮಗಳು ಪಾಪಗಳು ಅಳಿತವೆ, ಹಾಗೆ ಅವರ ಜೀವನದಲ್ಲೂ ಸಹ ಅವರು ಬಯಸುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಶ್ರದ್ಧೆ ವಿಶ್ವಾಸವಿಟ್ಟು ಬಾಬಾರವರ ಈ ಲೀಲೆಗಳನ್ನು, ಪವಾಡಗಳನ್ನು ಕೇಳೋಣ ಬನ್ನಿ. ನವೀನ್ ಅವರ ಜೀವನದಲ್ಲಿ ಇವು ಸ್ವಂತ ಅನುಭವಗಳಂತೆ ಸ್ನೇಹಿತರೆ, ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ನವೀನ್ ಭಗವಾನ್ಜಿ ದೇಸಾಯಿಯವರು ತಮ್ಮ ಕುಟುಂಬದವರೊಂದಿಗೆ ಗುಜರಾತ್ ರಾಜ್ಯದ ಜಬಲ್ಪುರದಲ್ಲಿ ವಾಸಿಸ್ತಾ ಇದ್ದಾರೆ. ಅವರು ಬಾಬಾರವರ ಭಕ್ತರಾಗಿ ಅವರನ್ನೇ ತಮ್ಮ ಮಾರ್ಗದರ್ಶಕರು ಹಾಗೂ ರಕ್ಷಕ ಮತ್ತು ದೇವರೆಂದು ತಿಳಿದಿದ್ದರು. ಬಾಬಾರವರು ಅವರಿಗೆ ಕೆಲವು ದಿವ್ಯ ಅನುಭವಗಳನ್ನು ಸಹ ಪ್ರಸಾದಿಸಿದರು. ಒಂದು ರಾತ್ರಿ ನವೀನ್ ಅವರಿಗೆ ಒಂದು ವೈವಿಧ್ಯಮಯವಾದ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಬಾಬಾರವರು ಶಿರಡಿಗೆ ಬಂದು ತಮ್ಮ ಸಮಾಧಿಯ ದರ್ಶನ ಮಾಡುವಂತೆ ಸೂಚಿಸ್ತಾರೆ. ಮರುಕ್ಷಣವೇ ನವೀನ್ ಅವರು ಬಾಬಾರವರ ಸಮಾಧಿಯ ಪಕ್ಕದಲ್ಲೇ ಇರ್ತಾರೆ. ಸಮಾಧಿಯ ಮೇಲೆ ಬಾಬಾರವರು ಕುಳಿತಿರುವುದನ್ನು ಕಂಡು ನವೀನ್ ಅವರು ಬೆಕ್ಕಸ ಬೆರಗಾಗ್ತಾರೆ. ಸಮಾಧಿಯನ್ನು ಹತ್ತಿ ಬರುವಂತೆ ನವೀನ್ ಅವರಿಗೆ ಬಾಬಾರವರು ಕಣ್ಸನ್ನೆ ಮಾಡ್ತಾರೆ. ನಂತರ ಬಾಬಾರವರು ನವೀನ್ ಅವರ ಹತ್ತಿರಕ್ಕೆ ಬಂದು ಅವರ ಹಣೆಯ ಮೇಲೆ ತಿಲಕವನ್ನು ಇಡ್ತಾರೆ. ಕುಂಕುಮದಿಂದ ಹಾಗೂ ಉದಿಯನ್ನು ಹಚ್ಚಿ ತಿಲಕವನ್ನು ಇಡ್ತಾರೆ. ನಂತರ ಒಂದು ವಸ್ತ್ರವನ್ನು ಕೆಳಗೆ ಹಾಸಿ ಅದರ ಮೇಲೆ 300 ಬೆಳ್ಳಿಯ ನಾಣ್ಯಗಳನ್ನು ಇರಿಸ್ತಾರೆ. ಪ್ರತಿಯೊಂದು ಬೆಳ್ಳಿಯ ನಾಣ್ಯವು ಬಹಳ ತೂಕವಾಗಿರುತ್ತೆ, 1 ರೂಪಾಯಿ ಮೌಲ್ಯದಾಗಿರುತ್ತೆ. ಬಾಬಾರವರು ಅದನ್ನು ಒಂದು ಬಟ್ಟೆಯಲ್ಲಿ ಮಡಚಿ ನವೀನ್ ಅವರಿಗೆ ನೀಡಿ ಹೊರಡುವಂತೆ ಆಜ್ಞಾಪಿಸ್ತಾರೆ. ಬಾಬಾರವರ ಆಜ್ಞೆಯನ್ನು ಪಾಲಿಸಿ ನವೀನ್ ಅವರು ಪುನಃ ವಾಪಸ್ ನವೀನ್ ಅವರು ಸಮಾಧಿಯಿಂದ ಕೆಳಗಿಳಿತಾರೆ. ಇನ್ನೇನು ಹೊರಡಬೇಕೆಂದಿರುವಾಗ ಬಾಬಾ ಅವರನ್ನು ಪುನಃ ವಾಪಸ್ ಕರೆದು ಈ ಸಾರಿ ಬಾಬಾರವರು ಒಂದು ಪುಟ್ಟ ಬೆಳ್ಳಿಯ ಪಾತ್ರೆಯಿಂದ ಬೆಲ್ಲದ ತುಂಡೊಂದನ್ನು ತೆಗೆದು ನವೀನ್ ಅವರ ಬಾಯಿಗೆ ಹಾಕಿ, ಹೊರಡು, ನನ್ನ ಆಶೀರ್ವಾದ ಇದೆ ಅಂತೇಳಿ ಅವರಿಗೆ ಆಶೀರ್ವಾದವನ್ನು ನೀಡಿ ಅನುಮತಿಯನ್ನು ನೀಡ್ತಾರೆ. ಇದಾದ ನಂತರ ಅವರು ತಮ್ಮ ಮನೆಯಲ್ಲಿರುವಂತೆ ಕಾಣ್ತಾರೆ. ಅಲ್ಲಿಗೆ ಅವರ ಕನಸು ಪರಿಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ನವೀನ್ ಅವರು ಈ ಕನಸೊಂದು ಮಂಗಳಕರ ಸೂಚನೆ ಅಂತ ಹೇಳಿ ತಿಳಿತಾರೆ. ಅತ್ಯಂತ ಆನಂದ ಭರಿತವಾಗಿರ್ತಾರೆ ಸ್ನೇಹಿತರೆ. ಈಗಾಗಲೇ ನಾವು ಬಾಬಾರವರನ್ನು ನಂಬ್ತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲೂ ಅನೇಕ ರೀತಿಯ ಬಾಬಾರವರ ಆಶೀರ್ವಾದ ಮಾಡದಂತೆ, ಯಾವುದೋ ಒಂದು ಪುಟ್ಟ ಮಗು ಬಂದು ನಮ್ಮ ಮಡ್ಲಲ್ಲಿ ಕುತ್ಕೊಳ್ಳೋ ಹಾಗೆ, ಇಲ್ಲ ಬಿಳಿ ಬಿಳಿ ವಸ್ತ್ರಧಾರಿಯಾಗಿ ಫಕೀರ ರೂಪದಲ್ಲಿ ಬಾಬಾರವರು ನಮ್ಮನ್ನು ಆಶೀರ್ವಾದ ಮಾಡಿದಂತೆ, ಈ ರೀತಿಯೆಲ್ಲ ನಮಗೀಗ ಕನಸುಗಳು ಬೀಳ್ತಾ ಇದ್ದಾವೆ. ಹಾಗೆ ಹಿಂದೆಂದೂ ನಾವು ಎಲ್ಲಿಗಾರ ಹೊರಟಾಗ ಬಾಬಾರವರು ಆಗಾಗ ನಮಗೇನು ಕಾಣಿಸ್ತಾ ಇರಲ್ಲ. ಈಗ ನಾವು ಮನೆಯಿಂದ ಹೊರಡ್ಬೇಕಾದ್ರೆ ಬಾಬಾರವರಿಗೆ ನಮಸ್ಕಾರ ಮಾಡ್ತೀವಿ. ಹಾಗೆ ನಾವು ಹೊರಡೋ ಕೆಲಸ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಡು, ನಾನು ಒಳ್ಳೆಯ ರೀತಿಯಲ್ಲಿ ಇರಲಪ್ಪ ಇವತ್ತಿನ ದಿನ ಅಂತ ನಾವೇನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ, ಪದೇ ಪದೇ ನಮಗೆ ಕಾಣಿಸ್ತಾ ಇರಪ್ಪ ಅಂತ ಹೇಳ್ತಾ ಹೋಗ್ತೀವಲ್ಲ, ಖಂಡಿತವಾಗಿ ಆ ಮಾತುಗಳನ್ನು ಅವ್ರು ಆಲಿಸಿರ್ತಾರೆ. ನಮ್ಮ ಮನಸ್ಸಿಗೆ ಯಾವ ರೀತಿ ಪ್ರತಿಸ್ಪಂದಿಸ್ತಾರೆ ಅಂದರೆ ಅವ್ರು ಆಲಿಸ್ತಾರೆ. ತಕ್ಷಣ ಯಾವುದೋ ರೂಪದಲ್ಲಿ ನಮಗೆ ದಿನನಿತ್ಯದಲ್ಲಿ ಕಾಣಿಸ್ಕೊಳ್ಳೋದು, ಸಹಾಯ ಮಾಡೋದು, ಏನೋ ಒಂದು ಸಮಸ್ಯೆಗೆ ಸಿಲುಕಿ ನಾವು ಚಿಂತೆಗೀಡಾದಾಗ ಆ ಸಮಯ ಎದುರಿಗೆ ಬಂದು ನಾನಿದ್ದೀನಿ, ಹೆದರಬೇಡ, ಚಿಂತೆ ಮಾಡಬೇಡ, ನಾನು ಎಲ್ಲದನ್ನು ಸರಿ ಮಾಡ್ತೀನಿ ಅಂತ ಭರವಸೆಗಳನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಅಂದರೆ ಅವ್ರು ಹೇಳಿರೋದೇ ಹಾಗೆ 11 ವಚನಗಳ ಮೂಲಕ, ನೀನು ಯಾವ ರೀತಿಯ ನನ್ನ ಸ್ಮರಣೆಯನ್ನು ಮಾಡ್ತೀಯೋ ಅದೇ ರೀತಿಯ ಫಲಗಳನ್ನು ನೀನು ಕಾಣ್ತೀಯ ಅಂತೇಳಿ. ಹಾಗಾಗಿ ಬಾಬಾರವರ ಒಂದು ಶೈಲಿಯೇ ಇದೆಯಲ್ಲ, ಆಶೀರ್ವಾದ ಮಾಡೋ ರೀತಿ ನೀತಿ ಶೈಲಿ ಇದೆಯಲ್ಲ, ಅದು ಎಲ್ಲ ದೇವರಿಗಿಂತ ಭಿನ್ನವಾಗಿದೆ ಸ್ನೇಹಿತರೆ. ಅದು ಭಿನ್ನತೆಯಿಂದ ತುಂಬಿದೆ. ಹಾಗಾಗಿ ಜನರು ಅವರೆಡೆಗೆ ಭಾಳ ಬೇಗನೆ ಆಕರ್ಷಿಸಲ್ಪಡ್ತಾರೆ. ಹಾಗೆ ಗುರುವು ಕೂಡ ಯಾವುದಾದ್ರೂ ಜನ್ಮದಲ್ಲಿ ನಾವು ಬಾಬಾನ ಪೂಜೆ ಮಾಡಿದ್ದೀವಿ ಅಂದರೆ ಅವರೂ ಕೂಡ ನಮ್ಮನ್ನು ಆಕರ್ಷಿಸ್ತಾರೆ ತಮ್ಮ ಕಡೆಗೆ. ನಾವು ಆಗ ಅವ್ರ ಕಡೆಗೆ ಹೋಗ್ತೀವಿ, ನಮ್ಮ ಕರ್ಮಗಳಿಂದ ನಾವು ಮುಕ್ತವಾಗ್ತೀವಿ. ಹಾಗೆ ನಮ್ಮ ಒಳ್ಳೆಯ ಇಚ್ಛೆಗಳು ಏನೇನಿದಾವಲ್ಲ ಅವೆಲ್ಲವೂ ಪರಿಪೂರ್ಣಗೊಳ್ತಾ ಹೋಗ್ತವೆ ಸ್ನೇಹಿತರೆ. ನನ್ನ ಜೀವನದಲ್ಲಂತೂ ಬಾಬಾ ಅನೇಕ ರೀತಿಯ ಚಮತ್ಕಾರಗಳನ್ನು ಮಾಡಿದ್ದಾರೆ. ಈಗಾಗಲೇ ನೀವು ಸಹ ಆ ಚಮತ್ಕಾರಗಳಿಗೆ ಒಳಗಾಗ್ತಾ ಇದ್ದೀರಿ. ಆದರೆ ಎಲ್ಲೋ ಒಂದು ಮನುಷ್ಯನಿಗೆ, ಮನುಷ್ಯ ಅಂದಮೇಲೆ ಅತಿ ಆಸೆಗಳು ಇದ್ದೇ ಇರ್ತವೆ, ಆಸೆಗಳಿರ್ತವೆ, ಇಲ್ಲ ಅಂತಲ್ಲ. ಸ್ವಲ್ಪ ಸ್ಥಿರತೆಯನ್ನು ಹೊಂದಿ ದೃಢವಾಗಿ ನಿಲ್ಲಬೇಕು. ಕಷ್ಟ ಇದೆಯಾ? ಇರುತ್ತೆ. ಕಷ್ಟ ಅಂದಮೇಲೆ ಎಲ್ಲರನ್ನೂ ಆವರಿಸಿರ್ತವೆ. ಒಂದಲ್ಲ ಒಂದು ರೀತಿ ಪ್ರಾಣಿ ಪಕ್ಷಿಗಳು ಪ್ರತಿಯೊಂದು ಜಲಚರಗಳಿಗೂ ಏನು ಸೃಷ್ಟಿಯಾಗಿದಾವಲ್ಲ ಭಗವಂತನ ಸೃಷ್ಟಿಯಲ್ಲಿ, ಎಲ್ಲವೂ ಕೂಡ ಒಂದಲ್ಲ, ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸುವ ಪರಿಯೇ ಈ ಸೃಷ್ಟಿಯ ಒಂದು ವಾಸ್ತವ ಸತ್ಯ ಆಗಿದೆ ಸ್ನೇಹಿತರೆ. ಹಾಗಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮನುಷ್ಯ ಅತ್ಯಂತ ಬುದ್ಧಿಯ ಪ್ರಾಣಿ ಅಲ್ವಾ? ಅತ್ಯಂತ ಅವಿವೇಕಿನೂ ಮನುಷ್ಯನೇ, ಅತ್ಯಂತ ವಿವೇಕಿನೂ ಮನುಷ್ಯನೇ. ಅಂದರೆ ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿರ್ಧಾರವಾಗಿರುತ್ತೆ ಸ್ನೇಹಿತರೆ. ಕೆಲವು ಕಾಲದ ನಂತರ ನವೀನ್ ಅವರು ಶಿರಡಿಗೆ ಭೇಟಿ ನೀಡ್ತಾರೆ. ಅವರಿಗೆ ತಂಗಲು ನೂಲ್ಕರ್ ವಾಡದಲ್ಲಿ ಸ್ಥಳವನ್ನು ನೀಡಲಾಗುತ್ತೆ. ಆ ವಾಡವು ಗುರುಸ್ಥಾನದ ಎದುರಿಗಿದ್ದ ಒಂದು ಬಹುಮಹಡಿ ಕಟ್ಟಡವಾಗಿರುತ್ತೆ. ನವೀನ್ ಅವರು ಅಲ್ಲಿ ತಂಗಿದ್ದಾಗ ಬಾಬಾರವರು ತಮ್ಮನ್ನು ಅವರ ಭಕ್ತನೆಂದು ಪರಿಗಣಿಸಿದ್ದ ಪಕ್ಷದಲ್ಲಿ, ಅಂದರೆ ಅವ್ರು ಏನಂತ ಮನಸ್ಸಲ್ಲಿ ಅಂದ್ಕೊಳ್ತೀವಿ, ಮನುಷ್ಯರಂದಮೇಲೆ ಅದೇ ಥರ ನಮ್ಮದು, ಬಾಬಾ ನನ್ನನ್ನು ನಿಜವಾಗೂ ಭಕ್ತ ಅಂತ ಹೇಳಿ ಪರಿಗಣಿಸಿದಾರಾ, ಹಾಗಾದರೆ ನಾನು ಬಾಬಾನ ಮನಸ್ಸಲ್ಲಿದ್ದೀನಾ, ಹಾಗಾದರೆ ಬಾಬಾ ನನಗೊಂದು ದಿವ್ಯ ದರ್ಶನವನ್ನು ನೀಡುವಂತೆ ಏನಾದರೂ ಒಂದು ಪವಾಡ ಮಾಡಲಿ ಅಂತೇಳಿ ಪ್ರಾರ್ಥಿಸೋದು ನಮ್ಮ ಭಕ್ತಿಯಾಗಿದೆ ಅಲ್ವಾ? ಅದೇ ರೀತಿ ನವೀನ್ ಅವರು ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ಆ ಬಾರಿ ಅವರು 3 ದಿನಗಳ ಕಾಲ ಬಾಬಾರವರ ಸಮಾಧಿ ಮಂದಿರದ ಹಿಂಭಾಗದಲ್ಲಿದ್ದ ತೋಟದಲ್ಲಿನ ಸಸ್ಯಗಳಿಗೆ ನೀರೆರೆಯುತ್ತಿರುವಂತೆಯೇ ಬಾಬಾರವರನ್ನು ಕಾಣ್ತಾರೆ. ನಂತರ ಅವರು ಬಾಬಾರವರಿಗೆ ಅಲ್ಲಿಂದಲೇ ತಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ. ಸಂತೋಷದಿಂದ ಊರಿಗೆ ವಾಪಸ್ ಆಗ್ತಾರೆ. ಅಂದರೆ ಬಾಬಾರವರು ಏನು ಒಂದು ಲೇಂಡಿ ತೋಟದ ವನವನ್ನು ಒಂದು ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಅವರೇ ನೀರೆರೆಯುವಂತೆ ಅವರಿಗೆ ದೃಶ್ಯ ಕಾಣುತ್ತೆ. ಅವರು ಎಲ್ಲಿ ಇರ್ತಾರಲ್ಲ ಆ ವಾಡದಿಂದ ಅವರನ್ನು ನೇರವಾಗಿ ಬಾಬಾರವರು ಕಾಣಿಸುವಂತೆ ಅವರಿಗೆ ನಿದರ್ಶನವಾಗುತ್ತೆ. ಖಂಡಿತವಾಗಿ ಈಗ ಅಲ್ಲಿ ವಾಡ ಇರಲ್ಲ, ಈಗ ಅಲ್ಲಿ ಹೂವಿನ ಗಿಡಗಳಿಲ್ಲ. ಆ ಜಾಗದಲ್ಲೇ ಬಾಬಾರವರ ಮಹಾಸಮಾಧಿಯಾಗಿದೆ ಸ್ನೇಹಿತರೆ. ಆದರೆ ಅವರಿಗೆ ಅದೇ ರೀತಿ ಅನುಭವ ಆಯಿತು. ಅವ್ರು ಬಾಬಾರವರು ದ್ವಾರಕಾಮಾಯಿಯಲ್ಲಿ ತಂಗಿದ್ದಾಗ ಅಲ್ಲಿಂದ ಬಂದು ಒಂದು ಲೇಂಡಿಯ ವನ ಅಂತ ಮಾಡಿ ಹೂಗಿಡಗಳನ್ನು ಬೆಳೆಸಿ ಅವಕ್ಕೆ ತಾವೇ ತಮ್ಮ ಸ್ವತಃ ಕೈಯಾರೆ ನೀರೆರಿತಿದ್ರಲ್ಲ, ಅದೇ ದೃಶ್ಯವನ್ನು ಅವ್ರು ಕಾಣ್ತಾರೆ. ಅಂದರೆ ಈ ಪವಾಡವನ್ನು ಕಂಡ ತಕ್ಷಣ ಅವ್ರ ಜೀವನನೇ ಸಾರ್ಥಕ ಅನಿಸುತ್ತೆ. ಆ ರೀತಿ ಅವ್ರು ಈ ಪವಾಡವನ್ನು ನೋಡಿ ಬಾಬಾನನ್ನು ಸ್ಮರಿಸಿ ನಮಸ್ಕರಿಸಿ ಹಾಗೆ ಆನಂದ ಭರಿತರಾಗಿ ಊರಿಗೆ ಹೋಗ್ತಾರೆ ಸ್ನೇಹಿತರೆ. ಘಟನೆಯಿಂದ ಕೂಡ ಬಾಬಾರವರಲ್ಲಿ ಅವರಿಗಿದ್ದ ನಂಬಿಕೆ 100 ಮಡಿಯಾಗತ್ತೆ. ಸದ್ಗುರುವಿನ ಇಚ್ಛೆಯೇ ಯಾವಾಗಲೂ ಪ್ರಬಲವಾಗಿದ್ದು ಪ್ರಚಲಿತವಾಗಿರುತ್ತೆ ಎಂಬುದನ್ನು ಮೇಲಿನ ಲೀಲೆಯಿಂದ ನಾವು ತಿಳಿದುಕೊಳ್ಬಹುದಾಗಿದೆ ಸ್ನೇಹಿತರೆ. ನವೀನ್ ಅವರ ಸಹೋದರ ಅನಕ್ಷರಸ್ಥರಾಗಿರ್ತಾರೆ, ಆದರೆ ದಯಾವಂತರು ಹಾಗೂ ಸೌಮ್ಯ ಸ್ವಭಾವದರಾಗಿರ್ತಾರೆ. ಅವರು ಅನಕ್ಷರಸ್ಥರಾಗಿದ್ದ ಕಾರಣ ಯಾವ ಹುಡುಗಿಯ ಪೋಷಕರು ನವೀನ್ ಅವರ ಸಹೋದರನಿಗೆ ಹೆಣ್ಣು ಕೊಡಲು ಮುಂದೆ ಬರ್ತಾ ಇರಲ್ಲ. ಇದೊಂದು ದೊಡ್ಡ ಸಮಸ್ಯೆಯಾಗಿದ್ದರಿಂದ ನವೀನ್ ಅವರು ದುಃಖಿತರಾಗಿರ್ತಾರೆ. ನವೀನ್ ಅವರ ನೆರೆಮನೆಯವರ ಸ್ನೇಹಿತರೊಬ್ಬರ ಮದುವೆ ಅದೇ ಹಳ್ಳಿಯಲ್ಲಿ ನಡೆಯುವಂತೆ ನಿಶ್ಚಯವಾಗಿರುತ್ತೆ. ಹಾಗಾಗಿ ನೆರೆಮನೆಯವರು ನವೀನ್ ಅವರ ಬಳಿ ಬಂದು ಮದುವೆಯ ಹೆಣ್ಣು ಮತ್ತು ಅವರ ಕಡೆಯ ಕೆಲವು ಸಂಬಂಧಿಕರಿಗೆ ಅವರ ಮನೆಯಲ್ಲಿ ಉಳಿದು ವ್ಯವಸ್ಥೆ ಮಾಡಲು ಸಾಧ್ಯವೇ ಎಂದು ಕೇಳಲು ನವೀನ್ ಅವರು ಕೂಡಲೇ ತಮ್ಮ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಮದುವೆ ಮುಗಿದ ನಂತರ ನವದಂಪತಿಗಳು ಮತ್ತು ಅವರ ಕೆಲವು ಸಂಬಂಧಿಗಳು ನವೀನ್ ಅವರು ತೋರಿದ ಉದಾರತೆಗೆ ಧನ್ಯವಾದಗಳನ್ನು ಅರ್ಪಿಸುವ ಸಲುವಾಗಿ ನವೀನ್ ಅವರ ಮನೆಗೆ ಬರ್ತಾರೆ. ಆಗ ನವೀನ್ ಅವರಿಗಾಗಿ ಒಂದು ಸಣ್ಣ ಔತಣಕೂಟವನ್ನು ಏರ್ಪಡಿಸ್ತಾರೆ.
ಭೋಜನವನ್ನು ಮುಗಿಸ್ಕೊಂಡು ಬಂದವರೆಲ್ಲ ಸಂತೋಷದಿಂದ ಹಿಂತಿರುಗ್ತಾರೆ. ಅವರೆಲ್ಲ ಹೋದ ಮೇಲೆ ನವೀನ್ ಬಾಬಾರವರ ಭಾವಚಿತ್ರದ ಮುಂದೆ ನಿಂತು ಕಣ್ಣೀರಿಡ್ತಾರೆ. ನನ್ನ ಸಹೋದರನ ಮದುವೆ ಆದಷ್ಟು ಬೇಗನೆ ನಿಶ್ಚಯವಾಗುವಂತೆ ಅನುಗ್ರಹಿಸಿರಿ ಬಾಬಾ, ನನ್ನ ಸಹೋದರನಿಗೆ ಮದುವೆಯಾಗಲಿ, ಅವರು ಅನಕ್ಷರಸ್ಥರು ಅಂತ ಹೇಳಿ ಯಾರೂ ಕೂಡ ಅವರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಏನಾದರೂ ಒಂದು ದಾರಿ ಮಾಡಿಕೊಡ್ರಿ, ನನ್ನ ಅಣ್ಣ ತುಂಬ ದಯಾವಂತ ಹಾಗೂ ಸೌಮ್ಯ ಸ್ವಭಾವದವನು ಬಾಬಾ, ನಿನಗೆ ಎಲ್ಲ ತಿಳಿದಿದೆ, ಯಾವುದಾದ್ರೂ ರೀತಿ ದಾರಿ ತೋರಿಸು ಅಂತ ಹೇಳಿ ಅವರು ಬೇಡಿಕೊಳ್ತಾರೆ. ಒಂದು ವಾರದ ನಂತರ ನೆರೆಮನೆಯವರ ಮದುವೆಗೆ ಬಂದಿದ್ದ ಮುದುಕರೊಬ್ಬರು ಇವರ ಮನೆಗೆ ಮದುವೆಯ ಪ್ರಸ್ತಾಪದೊಂದಿಗೆ ಬರ್ತಾರೆ. ಅವರು ನೆರೆಮನೆಯವರ ಮದುವೆಗೆ ಬಂದಿದ್ದಾಗಲೇ ನವೀನ್ ಅವರ ಸಹೋದರರ ಅವರ ಮನೆತನ ಹಾಗೂ ಅವರ ವರ್ತನೆಯನ್ನು ನೋಡಿರ್ತಾರೆ. ಹಾಗಾಗಿ ಅವರಿಗೆ ತುಂಬ ಸಂತೋಷ ಆಗಿರುತ್ತೆ. ನನ್ನ ಮಗಳನ್ನು ಕೊಡೋದಾದರೆ ಇವರು ಇಂತಹ ವ್ಯಕ್ತಿಗೆ ಕೊಡಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿ ಆಗಲೇ ದೃಢವಾದ ಒಂದು ವಿಶ್ವಾಸವನ್ನು ಮೂಡಿಸ್ಕೊಂಡು ಹೋಗಿರ್ತಾರೆ. ಅದೇ ರೀತಿಯ ಒಂದು ಬಯಕೆಯಿಂದ ನನ್ನ ಮಗಳನ್ನು ನವೀನ್ ಅವರ ಸಹೋದರನಿಗೆ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ನಿಶ್ಚಯ ಮಾಡ್ಕೊಂಡು ಬಂದು ಅವ್ರ ಹತ್ರ ಕೇಳ್ತಾರೆ. ಹೀಗೆ ಬಾಬಾರವರು ಅವರ ನವೀನ್ ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರ ಸಹೋದರನ ಮದುವೆ ನಿಶ್ಚಯವಾಗುವಂತೆ ಮಾಡ್ತಾರೆ. ಸ್ನೇಹಿತರೆ, ಇಲ್ಲೊಂದು ವಿಚಾರವನ್ನು ನಾವು ಗಮನಿಸಬೇಕು. ಯಾರಿಗಾದರೂ ನಾವು ಒಂದು ಉದಾರತೆಯಿಂದ, ಒಂದು ಸೌಮ್ಯ ಸ್ವಭಾವದಿಂದ, ಒಂದು ಒಳ್ಳೆಯ ವರ್ತನೆಯಿಂದ ಸಹಾಯ ಮಾಡಿದರೆ ಆ ಸಹಾಯಕ್ಕೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅಂತ ಹೇಳಿ ಇದು ಉದಾಹರಣೆ ಆಗತ್ತೆ ಅಲ್ವಾ? ಪ್ರಪಂಚದಲ್ಲಿ ಇರೋರೆಲ್ಲ ಕೆಟ್ಟೋರೇ ಆಗಿರಲ್ಲ, ಪ್ರಪಂಚ ಸಮಾನತೆಯಲ್ಲಿ ಇದೆ. ನಾವು ಅತ್ಯಂತವಾದ ನಂಬಿಕೆಯನ್ನು ಗುರುವಿನಲ್ಲಿ ಇಟ್ಟಿರ್ತೀವಿ ಅಂದರೆ ಗುರುವು ಅದಕ್ಕೆ ತಕ್ಕ ಪ್ರತಿಫಲಗಳನ್ನೇ ನಮಗೆ ಕೊಡ್ತಾರೆ. ಯಾವುದೇ ರೀತಿ ಮೋಸ ಆಗಲಿಕ್ಕೆ ನಮಗೆ ಬಿಡಲ್ಲ. ಮೋಸ ಏನೇ ಆಗೋದಿದ್ರೂ ಈ ಪ್ರಪಂಚದಲ್ಲಿ ನಮ್ಮಿಂದ ನಾವೇ ಸ್ವತಃ ದುಡುಕಿ ಮಾಡ್ಕೊಳ್ಳೋದಷ್ಟೇ. ಭಗವಂತ ಯಾರಿಗೂ ಮೋಸ ಮಾಡಲ್ಲ. ನಮ್ಮ ಒಂದು ವಿಚಾರ ಸರಿ ಇಲ್ಲದೆ ನಾವು ದುಡುಕಿನ ನಿರ್ಧಾರ ತೆಗೆದುಕೊಂಡಾಗ ಮಾತ್ರ ಮೋಸ ಆಗತ್ತೆ ಸ್ನೇಹಿತರೆ. ಹೀಗೆ ನಿಶ್ಚಯವಾದ ತಕ್ಷಣವೇ ಕೂಡಲೇ ನವೀನ್ ಅವರು ಮತ್ತೆ ಶಿರ್ಡಿಗೆ ಹೋಗಿ ಮದುವೆಯ ಕರೆಯೋಲೆಯನ್ನು ಶಿರ್ಡಿಯ ಎಲ್ಲ ಪವಿತ್ರ ಸ್ಥಳಗಳಲ್ಲಿ ಇರಿಸಿ ಬಾಬಾರವರ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ತಾರೆ. ಮದುವೆಗೆ ಬಂದು ವಧುವರರನ್ನು ಆಶೀರ್ವದಿಸುವಂತೆ ಬೇಡಿಕೊಳ್ತಾರೆ. ನೀವು ಮದುವೆಗೆ ಬರಲೇಬೇಕು, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳಿ ಅವರು ಹೇಳಿ ಬರ್ತಾರೆ ಪ್ರಾರ್ಥನೆ ಮಾಡಿಕೊಂಡು. ಮದುವೆಯು ಕೂಡ ಬಹಳ ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಸೊಗಸಾಗಿ ಯಾವುದೇ ರೀತಿ ವಿಘ್ನಗಳಿಲ್ಲದೆ ಒಳ್ಳೆಯ ರೀತಿಯಲ್ಲಿ ನೆರವೇರುತ್ತೆ. ಮದುವೆಯ ದಿನದಂದು ಸರಿಯಾಗಿ 12 ಗಂಟೆಗೆ ಫಕೀರರೊಬ್ಬರು ನವೀನ್ ಅವರ ಬಳಿ ಬಂದು ಭೋಜನಕ್ಕಾಗಿ ಯಾಚಿಸ್ತಾರೆ. ಮದುವೆ ಮಂಟಪದಲ್ಲೇ ಬಂದು ಭೋಜನಕ್ಕಾಗಿ ಯಾಚಿಸ್ತಾರೆ. ಅವರು ಸಹ ನೋಡಲಿಕ್ಕೆ ತುಂಬ ಅತ್ಯಾಕರ್ಷಕವಾಗಿರ್ತಾರೆ. ಅವರಿಗೆಲ್ಲೋ ಮನಸ್ಸಲ್ಲಿ ಗೊತ್ತಾಗ್ಬಿಡತ್ತೆ ಬಾಬಾರವರು ಸ್ವತಃ ಬಂದುಬಿಟ್ರು ಅಂತೇಳಿ. ಫಕೀರರನ್ನು ಕರೆದು ಗೌರವಾನ್ವಿತವಾಗಿ ಅತಿಥಿಗಳಿಗೆ ಎಲ್ಲಿ ಭೋಜನ ನೀಡ್ತಾರಲ್ಲ ಅದೇ ಜಾಗದಲ್ಲಿ ಕೂರಿಸಿ ಫಕೀರರಿಗೂ ಊಟವನ್ನು ಬಡಿಸ್ತಾರೆ. ಹಾಗೆ ಭೋಜನದ ನಂತರ ತಮ್ಮ ಜೇಬಿಗೆ ಕೈ ಹಾಕಿದಾಗ ತಮ್ಮ ಬಳಿ ಇದ್ದ 21 ರೂಪಾಯಿಗಳನ್ನು ದಕ್ಷಿಣೆಯಾಗಿ ನೀಡ್ತಾರೆ. ಅವರ ಕಣ್ಣುಗಳಿಂದ ಅವರಿಗೆ ತಿಳಿಯದಂತೆ ತನ್ನಿಂದ ತಾನೇ ಆನಂದ ಬಾಷ್ಪ ಉಕ್ಕು ಬರುತ್ತೆ. ಅಂದರೆ ಇದರಲ್ಲೇ ತಿಳ್ಕೊಳ್ರಿ, ಅಲ್ಲಿ ಬಂದಿರೋದು ಬಾಬಾರವರೇ, ನಮ್ಮ ಪ್ರಾರ್ಥನೆ ಕೇಳಿ ಬಾಬಾರವರೇ ಬಂದಿದ್ರು. ಈ ರೀತಿಯಲ್ಲಿ ನಾವು ಅವರಿಗೆ ನೀವೇ ಬಾಬಾರವರ ಅಂತ ಕೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನಸ್ಸು ಅದನ್ನು ಗುರುತಿಸಿ ಬಿಡುತ್ತೆ ಸ್ನೇಹಿತರೆ.
ಸದ್ಗುರುವು ನಮ್ಮ ಅತಿ ಕ್ಷುಲ್ಲಕ ಹರಕೆಯನ್ನು ಸಹ ಪೂರೈಸ್ತಾರೆ ಅಂತ ಹೇಳಿ ಇದರಿಂದ ನಮಗೆ ತಿಳಿದು ಬರುತ್ತೆ. ಏನಪ್ಪ ಅಂದರೆ, ನಮಗೊಂದು ಮಗು ಆಗಬೇಕು, ನಾವು ಮನೆ ಕಟ್ಟಬೇಕು, ನಾವು ಮದುವೆ ಆಗಬೇಕು, ನಮಗೆ ಒಂದು ಒಳ್ಳೆಯ ಕೆಲಸ ಸಿಗಬೇಕು, ಹಾಗೆ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು, ಇವತ್ತು ನನ್ನ ಎದುರಿಗೆ ನೀನು ಕಾಣಿಸ್ಬೇಕು, ನನಗೆ ಇವತ್ತೊಂದು ಹೂವು ಮುಡ್ಕೋಬೇಕು ಅನ್ನೋ ಆಸೆ ಆಗಿದೆ, ಇವತ್ತು ನನ್ನ ಕನಸಲ್ಲಿ ಬರಬೇಕು ನೀನು, ಇವತ್ತೊಂದು ಯಾವುದೋ ಸಿಹಿ ತಿನ್ನುವ ಮನಸ್ಸಾಗಿದೆ ನನಗೆ, ಯಾವುದಾದ್ರು ರೀತಿಯಲ್ಲಿ ನನಗೆ ಇವತ್ತು ಏನೋ ಬೇಕು, ಈ ರೀತಿ ಎಲ್ಲ ಹಠ ಮಾಡ್ತೀವಲ್ಲ, ಆ ಹಠ ಏನು ಮಾಡ್ತೀವಲ್ಲ, ಹಠ ತಂದೆ ಹತ್ರ ತಂದೆನೇ ಅಂತ ತಿಳ್ಕೊಂಡು ನಾವು ಏನು ಹಠ ಮಾಡ್ತೀವಲ್ಲ ಅದನ್ನು ಬಾಬಾ ಪೂರೈಸ್ತಾರೆ ಸ್ನೇಹಿತರೆ. ಅವರು ಅದನ್ನೂ ಸಹ ನಾವು ಏನು ಯಾಚಿಸ್ತೀವಲ್ಲ ಅದನ್ನೂ ಸಹ ಅವರು ಸ್ವೀಕರಿಸಿ ನನ್ನ ಮಗುಗೆ ಇವತ್ತು ಇದು ಬೇಕಾಗಿದೆ ಅಂತ ಹೇಳಿ ಅದು ಯಾವ್ದಾದ್ರು ರೂಪದಲ್ಲಿ ಸಿಗುವಂತೆ ಮಾಡುವ ಕರುಣಾಮಯಿ ದಯಾಮಯಿ ನನ್ನ ಸಾಯಿಬಾಬಾ ಆಗಿದ್ದಾರೆ ಸ್ನೇಹಿತರೆ. ಸದ್ಗುರುವು ನಮ್ಮ ಅತಿ ಕ್ಷುಲ್ಲಕ ಹರಕೆಯನ್ನು ಸಹ ಪೂರೈಸ್ತಾರೆ. ಬಾಬಾರವರು ಪಡೆದ 21 ರೂಪಾಯಿಗಳು ನಮ್ಮಲ್ಲಿರುವ 10 ಇಂದ್ರಿಯಗಳು, ದೇಹದಲ್ಲಿನ 7 ಧಾತುಗಳು, 4 ಅಂತಃಕರಣ, ಚತುಷ್ಟಯ ಅಹಂಕಾರಗಳನ್ನು ಸೂಚಿಸ್ತವೆ ಸ್ನೇಹಿತರೆ. ಅವರ ಜೀವನದಲ್ಲಿ ನಡೀತಾ ನಡೀತಾ ಅವರು ಹೀಗೆ ಜೀವನದಲ್ಲಿ ಅನೇಕ ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು ನೋಡ್ತಾ ನೋಡ್ತಾ ಅವ್ರ ಜೀವನವೇ ಒಂದು ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣತೆಯನ್ನು ಪಡೆಯುತ್ತೆ. ಅಂದರೆ ಅವರ ಜೀವನವನ್ನು ಬಾಬಾರವರು ಸಾಕ್ಷಾತ್ಕಾರದತ್ತ ಒಯ್ತಾ ಇದ್ದಾರೆ. ಅಂದರೆ ಅವರು ಸಹ ಅಷ್ಟೇ ದೃಢವಾದ ನಂಬಿಕೆ ಇಟ್ಟಿದ್ರಲ್ಲ, ಆ ನಂಬಿಕೆಗೆ ತಕ್ಕ ಫಲಗಳೇ ಅವರಿಗೆ ಸಿಕ್ಕುವು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ಹೊಸ ವರ್ಷದಿಂದ ಒಂದು ಸಂಕಲ್ಪವನ್ನು ಮಾಡೋಣ. ನಮ್ದು ಯಾವುದಾದ್ರೂ ಒಂದು ಕೆಟ್ಟ ಹಠವನ್ನಾದರೂ ಬಿಡೋಣ, ಕೆಟ್ಟ ಆಲೋಚನೆಗಳನ್ನು ಬಿಡೋಣ, ಹಾಗೆ ಒಳ್ಳೆಯ ರೀತಿಯಲ್ಲಿ ಒಂದು ವಿವೇಕ ಜ್ಞಾನದೊಂದಿಗೆ ನಮ್ಮ ಜೀವನವನ್ನು ಸಾಗಿಸೋಣ. ಸರಳವಾಗಿ ಆದರೂ ಪರವಾಗಿಲ್ಲ, ಯಾವುದೇ ರೀತಿ ಜಗಳ ಇಲ್ಲದೆ, ಸಮಸ್ಯೆಗಳನ್ನು ತಂದುಕೊಳ್ಳದೆ ಒಳ್ಳೆಯ ರೀತಿಯಲ್ಲಿ ಸೊಗಸಾಗಿ ನಮ್ಮ ಸಂಸಾರವನ್ನು ಕುಟುಂಬದವರ ಜೊತೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಾಲ್ಕು ಮಾತಾಡೋದ್ರ ಜೊತೆಗೆ, ಸಿಹಿ ತಿನ್ನೋದ್ರ ಜೊತೆಗೆ, ಕಲೆತು ಬಾಳುವ ರೀತಿಯಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಮಕ್ಕಳಿಗೆ ಕೊಡುವುದರ ಜೊತೆಗೆ, ನಾವು ಕಲ್ತ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಸೊಗಸಾಗಿ ನಮ್ಮ ಹೊಸ ವರ್ಷವನ್ನು ಸ್ವಾಗತಿಸೋಣ. ಹಾಗೆ ನಮ್ಮ ಜೀವನದಲ್ಲಿ ಪರಿಪೂರ್ಣತೆ ನಮಗೆ ಸಿಗ್ತಾ ಹೋಗುತ್ತೆ. ಗುರುವೇ ನಮ್ಮ ಜೊತೆಗಿದ್ದಾರೆ, ಗುರುವಿನ ಬಲವೇ ನಮ್ಮ ಜೊತೆಗಿದೆ ಅಂದರೆ ಯಾವುದೇ ರೀತಿ ಸಂಕಷ್ಟಗಳು ನಮ್ಮ ಜೀವನದಲ್ಲಿ ಬರಲ್ಲ. ಈ ವಿಶ್ವಾಸವನ್ನು ನೀವು ದೃಢವಾಗಿಟ್ಕೊಳ್ರಿ. ಖಂಡಿತವಾಗಿ ಈ ವರ್ಷ ನಿಮಗೆ ಬಹಳ ಸೊಗಸಾಗಿ ನಿಮ್ಮನ್ನು ಸ್ವೀಕರಿಸುತ್ತೆ. ಹಾಗೆ ಸೊಗಸಾಗಿ ನಿಮ್ಮ ಜೀವನದಲ್ಲಿ ಅದು ಬರುತ್ತೆ ಸ್ನೇಹಿತರೆ. ಸಂತೋಷ ತುಂಬುತ್ತೆ, ನೆಮ್ಮದಿ ಕೊಡುತ್ತೆ, ಶಾಂತಿ ಕೊಡುತ್ತೆ. ಹಾಗೆ ಕಷ್ಟಗಳಿಗೆಲ್ಲ, ಸಮಸ್ಯೆಗಳಿಗೆಲ್ಲ ಒಂದೊಂದಾಗಿ ಪರಿಹಾರವು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ಸತ್ಯ ಘಟನೆಗಳು ನಿಮಗೆ ಇಷ್ಟ ಆಯಿತು, ಬಾಬಾನ ಈ ಲೀಲೆಗಳು ನಿಮಗೆ ಇಷ್ಟವಾದವು ಅಂದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.